ತುಮಕೂರು ನಗರದಲ್ಲಿ ಮಾದಕ ಟೈಡಲ್ ಮಾತ್ರೆಗಳನ್ನು ಅಕ್ರಮವಾಗಿ ಮಾರುತ್ತಿದ್ದ ಯುವಕರನ್ನ ಹೊಸ ಬಡಾವಣೆ ಪೊಲೀಸ್ ಠಾಣಾ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತರಿಂದ 10,500 ರೂಪಾಯಿ ಬೆಲೆ ಬಾಳುವ 300 ಮಾತ್ರೆಗಳು ಮತ್ತು ಸಿರಿಂಜ್, ಮೊಬೈಲ್, ಬೈಕ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಎಸ್ಐಟಿ ಬಡಾವಣೆ ರೈಲ್ವೆ ಹಳಿಗಳ ಪಕ್ಕ ಹಾಗೂ ಉಪ್ಪಾರಹಳ್ಳಿ ಸೇತುವೆ ಶ್ರೀದೇವಿ ಕಾಲೇಜಿನ ಬಳಿ ಕೆಲ ಹುಡುಗರು ಮೆಡಿಕಲ್ ಶಾಪ್ಗಳಿಗೆ ಹೋಗಿ ಟೈಡಲ್ ಮಾತ್ರೆಗಳನ್ನು ಕೊಡುವಂತೆ ಕೇಳುತ್ತಿದ್ದರು. ಇದರಿಂದ ಪ್ರೇರಿತರಾದ ಮಧುಗಿರಿ ರಸ್ತೆಯ ಮೆಡ್ಪ್ಲಸ್ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಭಾನುಪ್ರಕಾಶ್ ಎಂಬಾತ ಮೆಡಿಕಲ್ಗಳಿಗೆ ಬರುವ ರೆಪ್ರೆಸೆಂಟೇಟಿವ್ ರಾಘವೇಂದ್ರ ಎಂಬುವರನ್ನ ಪರಿಚಯ ಮಾಡಿಕೊಂಡರು. ರಾಘವೇಂದ್ರ 5 ಮಾತ್ರೆಗಳನ್ನ ಯಾವುದೇ ಬಿಲ್ಗಳಿಲ್ಲದೆ ಅಕ್ರಮವಾಗಿ ತಂದುಕೊಡುತ್ತಿದ್ದಾರೆಂದು ಹೇಳಲಾಗಿದೆ. ನಂತರ ಈ ಮಾತ್ರೆಗಳಿಗೆ ಬೇಡಿಕೆ ಹೆಚ್ಚಾದ ಕಾರಣ ಭಾನುಪ್ರಕಾಶ್ ಮತ್ತು ರಾಘವೇಂದ್ರ ಅವರು ಸೇರಿಕೊಂಡು ಸದರಿ ಮಾತ್ರೆಗಳನ್ನ ಅಂಗಡಿಯಲ್ಲಿ ಮಾರಾಟ ಮಾಡದೆ ಈ ಮಾತ್ರೆಗಳಿಗಾಗಿ ಬರುವ ಗಿರಾಕಿಗಳಿಗೆ ತನ್ನ ಮೊಬೈಲ್ ನಂಬರ್ ನೀಡಿ ಕರೆಸಿಕೊಂಡು ಅಕ್ರಮ ದಂಧೆಗಿಳಿದಿದ್ದರು ಎಂದು ತಿಳಿದು ಬಂದಿದೆ. 10 ಮಾತ್ರೆಗಳಿರುವ ಒಂದು ಶೀಟ್ಗಳನ್ನ 800 ರೂಪಾಯಿಗಳಿಗೆ ಮಾರಾಟ ಮಾಡುತ್ತಿದ್ದು, ನಂತರ ಈ ಹಿಂದೆ ಮೆಡಿಕಲ್ನಲ್ಲಿ ಕೆಲಸ ಮಾಡುತ್ತಿದ್ದ ಅಭಿಷೇಕ್ ಎಂಬುವರಿಗೆ ಮೊಬೈಲ್ ಕೊಡಿಸಿ ಸದರಿ ನಂಬರ್ ಮೂಲಕ ವ್ಯವಹಾರ ಮಾಡುತ್ತಿದ್ದರು. ಟೈಡಲ್ ಮಾತ್ರೆಗಳ ನೀರು ಶರೀರಕ್ಕೆ ಹೋಗುತ್ತಿದ್ದಂತೆ ಕಿಕ್ ಬರುತ್ತಿತ್ತೆಂದು ತಿಳಿದು ಬಂದಿದೆ. ನಶೆ ಬರುವ ಮಾತ್ರೆಗಳನ್ನ ಕೆಲವರು ಉಪಯೋಗಿಸುತ್ತಿದ್ದರು. ಈ ಸಂಬಂಧ ಜನವರಿ 28ರಂದು ಪೊಲೀಸರು ಕೆಲವರನ್ನ ಬಂಧಿಸಿ ಅವರ ಬಳಿ ಇದ್ದ 10,500 ರೂಪಾಯಿ ಬೆಲೆ ಬಾಳುವ 300 ಮಾತ್ರೆಗಳು ಮತ್ತು ಸಿರಿಂಜ್, ಮೊಬೈಲ್, ಬೈಕ್ಗಳನ್ನು ವಶಪಡಿಸಿಕೊಂಡಿರುತ್ತಾರೆ. ಟೈಡಲ್ ಮಾತ್ರೆಗಳು ಬ್ಲಾಕ್ ಮಾರಾಟ ಮಾಡುವಂತಿಲ್ಲ ಎಂದಿದ್ದರೂ ಸಹ ಅಕ್ರಮ ಲಾಭ ಗಳಿಸುವ ಉದ್ದೇಶದಿಂದ ಮಾರಾಟ ಮಾಡಿ ವಿದ್ಯಾರ್ಥಿಗಳ ಶರೀರದ ಮೇಲೆ, ಮೆದುಳಿನ ಮೇಲೆ ದುಷ್ಪರಿಣಾಮ ಬೀರುವಂತೆ ಮಾಡಿರುತ್ತಾರೆ. ಈ ಹಿನ್ನೆಲೆ ಹೊಸ ಬಡಾವಣೆ ಠಾಣೆಯಲ್ಲಿ 7 ಮಂದಿ ವಿರುದ್ಧ ಬಿಎನ್ಎಸ್ ಕಾಯ್ದೆ ಕಲಂ 123, 278, 280 ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಗಳನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು, ಆರೋಪಿಗಳನ್ನ ಜೈಲಿಗೆ ಕಳಿಸಲಾಗಿದೆ. ಭಾನುಪ್ರಕಾಶ್ ಯಲ್ಲಾಪುರ ಎಸ್ಎಲ್ಎನ್ ಬಡಾವಣೆ, ರಾಘವೇಂದ್ರ ಅನ್ನಪೂರ್ಣೇಶ್ವರಿ ಬಡಾವಣೆ, Nagasandra Bengaluru, Abhishek Autoflash company Yellapur, Mohammed Saif car driver Kyathsandra, Syed Luksan Santebeedi Kyathsandra, Gururaj Amarajyothi Nagar Tumakuru ಬಂಧಿತ ಆರೋಪಿಗಳು. ತಿಲಕ್ ಪಾರ್ಕ್ ಸಿಪಿಐ ಪುರುಷೋತ್ತಮ್ ಮಾರ್ಗಸೂಚಿಯಂತೆ ಹೊಸ ಬಡಾವಣೆ ಪಿಎಸ್ಐ ಭಾರತಿ ಅಂಜನಪ್ಪ, ಸಿಬ್ಬಂದಿಗಳಾದ ಮಂಜುನಾಥ್, ನಾರಾಯಣ್, ತಿಲಕ್ ಪಾರ್ಕ್ನ ನಿಜಾಮುದ್ದೀನ್, ಮಧು, ಸುನೀಲ್, ನದಾಫ್, ಲೋಕೇಶ್ ಇವರುಗಳು ಆರೋಪಿಗಳನ್ನ ಬಂಧಿಸುವಲ್ಲಿ ಶ್ರಮಿಸಿದ್ದಾರೆ.